ಇವಾಗ ಕಾಟೇರ ಆದ್ಮೇಲೆ ಆದಷ್ಟು ಜನ ನುಗ್ಗಿರೋದಂದ್ರೆ ಈ ಸಿನಿಮಾಗೆ ಅಂತ ಹೇಳ್ಬೋದು.
ಡಿ ಬಾಸ್ ಫ್ಯಾನ್ಸ್ ಆಗಲಿ, ಸುದೀಪ್ ಫ್ಯಾನ್ಸ್ ಆಗಲಿ, Sudeep sir yes sir fans ಆಗಲಿ, ಅಪ್ಪು ಸರ್ ಫ್ಯಾನ್ಸ್ ಆಗಲಿ, ಎಲ್ಲ ಬಂದು ನೋಡಬೇಕು. ಮೂವಿ ಸೂಪರ್ ಆಗೈತೆ. ಕನ್ನಡ ಜನ, ಕನ್ನಡ ಪ್ರೇಕ್ಷಕರು, ಸಿನಿಮಾ ಮೇಲೆ ಪ್ರೀತಿ ಇಕ್ಕಿರೋರು ಬಂದು ನೋಡಬೇಕು, ಕನ್ನಡ ಸಿನಿಮಾ ಬೆಳೆಸ್ಬೇಕು ಅಂತ ಕೇಳ್ತೀನಿ. ಇದೇ ಥರ ಸಿನಿಮಾ ಬೇರೆ ಲ್ಯಾಂಗ್ವೇಜಲ್ಲಿ ಬಂದಿರೆ ಜನ ಬಂದು ಬಂದು ನೋಡ್ತಾರೆ, ಅದು ಹೊಗಳುತ್ತಾರೆ ಬೇರೆ ಲ್ಯಾಂಗ್ವೇಜ್ ಸಿನಿಮಾನ. ಅದರಲ್ಲಿ ಕನ್ನಡದಲ್ಲಿ ಬಂದೈತೆ, ಬಂದು ಜನ ನೋಡಬೇಕು, ಬೆಳೆಸ್ಬೇಕು, ಪ್ರೀತಿ ಕೊಡಬೇಕು ಅಂತ ಕೇಳ್ಕೊತೀನಿ ಪ್ರತಿಯೊಬ್ಬರು. ನಾವು ಎಲ್ಲರೂ ಫ್ಯಾನೇ, ಆದರೆ ಎಲ್ಲ ಸಿನಿಮಾನೂ ಫಸ್ಟೇ ಫಸ್ಟ್ ಶೋ ಬಂದು ನೋಡ್ತೀವಿ. ಹಾಗೇ ನಮ್ಮ ಕನ್ನಡ ಜನ ಬಂದು ಕನ್ನಡ ಸಿನಿಮಾ ಬೆಳೆಸ್ಬೇಕು. Thank you.
ಹೆಂಗ ಅನ್ನಿಸ್ತು ಮೂವಿ ನೋಡಿ? ಒಂದು ಒಳ್ಳೆ ಮೆಸೇಜ್ ಇದೆಯಾ, ಏನಿದೆ?
ಫಿಲಮ್ ಫಿಲಮ್ ಚೆನ್ನಾಗಿದೆ ಮೇಡಮ್.
ಮೇಡಮ್, ಇದು ಏನಂದ್ರೆ ಈ ಕನ್ನಡ ಸಿನಿಮಾ ಕೋರ್ಟ್ ಡ್ರಾಮಾ ಬಂದು ತುಂಬಾ ದಿನ ಆಯ್ತು. ನಮ್ಗೆ ಹಳೆ ಯುದ್ಧಕಾಂಡ ನೋಡಿದ್ವಿ ಆಗಿನ ಜನ್ರೇಷನ್ನು, ಈಗಿನ ಜನ್ರೇಷನಲ್ಲಿ ನಮಗೆ ಗೊತ್ತಿರಲಿಲ್ಲ. ಏನಂದ್ರೆ ಈ ಖಾದಿಗಳದ್ದು ಸ್ವಲ್ಪ ದುಡ್ಡಿಗೋಸ್ಕರ ಏನೇನು ನಡೆಯುತ್ತೆ ಅದನ್ನೆಲ್ಲ ಈ ಸಿನಿಮಾದಲ್ಲಿ ತೋರಿಸಿದ್ದಾರೆ. ರವಿಚಂದ್ರನ್ ಬಿಟ್ಟರೆ ಆ ಥರ ಡೈರೆಕ್ಷನ್ ಇವರು ಹೊಸೊಬ್ರು ಮಾಡಿದ್ದಾರೆ, ಅದು ನೋಡಿ ತುಂಬ ಖುಷಿ ಆಯಿತು. ಇವಾಗ ಕಾಟೇರ ಆದಮೇಲೆ ಆದಷ್ಟು ಜನ ನುಗ್ಗಿರೋದಂದ್ರೆ ಈ ಸಿನಿಮಾಗೆ ಅಂತ ಹೇಳ್ಬೋದು. ಹಾಂ
ಓಕೆ ಸರ್, ಅಂದ್ರೆ ಇವಾಗೆಲ್ಲ ಜಾಸ್ತಿ ರೇಪ್ಗಳೆಲ್ಲ ಆಗ್ತಾ ಇದೆ ಅಲ್ವಾ? ಸೊ ಇದಕ್ಕೆ ಏನ್ ಹೇಳಕ್ ಇಷ್ಟಪಡ್ತೀರಾ? ಅಂದ್ರೆ ಈ ಮೂವಿ ಮುಖಾಂತರ ಏನು ಜನಕ್ಕೆ ಮೆಸೇಜ್ ಹೋಗುತ್ತೆ ಅಂತ?
ಮೇಡಮ್, ರೇ ಮೇಡಮ್, ರೇಪ್ಗಳು ನಡೀತಿದೆ, ಅದಕ್ಕೆ ಸ್ವಲ್ಪ ವಕಾಲತ್ತು ಕೊಡ್ತಿರೋದು ಯಾರು ಹೇಳಿ? ಇಲ್ಲಿನ ಜನಗಳೇ. ಅದನ್ನು ತಡೆಗಟ್ತಾನೂ ಇಲ್ಲ. ಏನಂದರೆ ಇವಾಗ ರೇಪ್ ಮಾಡಿದವ್ರನ್ನ ಈ ಥರ ಈ ಶಿಕ್ಷೆ ಕೊಡೋದು ಬಿಟ್ಟು ಡೈರೆಕ್ಟ್ ಕಳ್ಸ್ಕೊಟ್ಬಿಡೋದೇ ಒಳ್ಳೆಯದು ಅಲ್ವಾ? ಹಾಂ.
Okay sir, thank you sir. ನಿಮ್ಗೆ ಹೆಂಗ ಅನ್ನಿಸ್ತು?
ಹಾಂ ಮೇಡಮ್, ಫಿಲಮ್ ತುಂಬ ಚೆನ್ನಾಗಿದೆ. ದತ್ತಣ್ಣ ದತ್ತಣ್ಣ ಅವ್ರು ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಅದು ತುಂಬ, ಆಮೇಲೆ ಡೈರೆಕ್ಷನ್ನು ಡೈರೆಕ್ಷನ್ ತುಂಬ ಚೆನ್ನಾಗಿದೆ. ಈ ಫಿಲಮ್ಮಲ್ಲಿ ಇನ್ನೊಂದು ಏನಂದರೆ, ಗರ್ಲ್ಸ್ ಆಗಲಿ ಅವರಾಗಲಿ, ಅವ್ರು ಹೆಂಗೆ ಡ್ರೆಸ್ಸಿಂಗ್ ಸ್ಟೈಲ್ ಒಂದು ಸ್ವಲ್ಪ ಕ್ಲೀನಾಗಿ ಇದು ಮಾಡ್ಕೊಬೇಕು. ಏನಕ್ಕಂದ್ರೆ ಇವಾಗ ರೇಪು ಅದೆಲ್ಲ ಏನಕ್ಕೆ ಆಗೋದು ಹೇಳಿ? ಅದಕ್ಕೆ ಅವರೇ ಉಚ್ಛೇದನ ಕೊಟ್ಟಂಗಿರುತ್ತೆ. ಸೊ ಅವರು ಇವಾಗ ಇವಾಗ ನಾವು ಹುಡ್ಗೀರು ನೋಡ್ರೆ ಕೈ ಎತ್ತಿ ಮುಗಿಯೋ ಥರ ಹಂಗೆ ಇರ್ಬೇಕು, ಇರೋ ಥರ ಇರಬೇಕು, ಏನೋ ಮಾಡಿಬಿಡೋ ಥರ ಇರಬಾರ್ದು. ಸೊ ಅವರಿಂದನೂ ಅದು ಪ್ರವೋಕ್ ಆಗ ಆಗೋದು ಆಗುತ್ತೆ. ಸೊ ಅದಕ್ಕೋಸ್ಕರ ಇದನ್ನು ಇವಾಗ ಫಿಲಮ್ಮು ಅದೆಲ್ಲ ಎಲ್ಲ ಥರ ಮೆಸೇಜ್ ಎಲ್ಲ ಎಲ್ಲ ಥರ ಮೆಸೇಜ್ ಕೊಟ್ಟಾಗಿದೆ ಮೇಡಮ್ ಎಲ್ಲ ಫಿಲಮ್ಸಲ್ಲೂ. ಬಟ್ ಇವಾಗ ಏನಂದರೆ ಅವರವರು ಏನು ಅರ್ಥೈಸ್ಕೊಂಡು ಜೀವನ ಮಾಡೋದ್ರಲ್ಲಿದೆ. ಸೊ ಫಿಲಮಿಂದ ಅದೊಂದು ಕಂಟೆಂಟ್ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ.
Thank you sir.
Movie ಚೆನ್ನಾಗಿದೆ. ಕನ್ನಡ ಜನತೆ ಬಂದು ಇಂಥ ಸಿನಿಮಾನ ಬಂದು ಥಿಯೇಟ್ರಲ್ಲಿ ನೋಡ್ಬೇಕಂತ ಕೇಳ್ಕೊತೀನಿ. yatha Baba ಸಿನಿಮಾ ಹಳೆ ಕಲಾವಿದರೆಲ್ಲ ಸೇರಿ ಹೊಸಬ್ರು ಸೇರಿ ಒಂದು ಟೋಟಲಿ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಸಿನಿಮಾ ಅಂತ ಕೇಳ್ತೀನಿ. ತುಂಬಾ ಚೆನ್ನಾಗಿದೆ, ನೋಡ್ಬೋದು ಎಲ್ಲರೂ. Thank you.
Ma'am, ಮೂವಿ ನೋಡಿದ್ರೆ
ಹಾಂ, ಚೆನ್ನಾಗಿದೆ, ಚೆನ್ನಾಗಿದೆ.
ಏನ್ ಮೆಸೇಜ್ ಇದೆ ಮ್ಯಾಮ್?
ಮೆಸೇಜ್ ತುಂಬಾನೇ ಚೆನ್ನಾಗಿದೆ. ಆ, ಹೆಣ್ಮಕ್ಳು ಎಲ್ಲರೂ ನೋಡಲೇಬೇಕು.
ಹೇಗಿತ್ತು?
ತುಂಬ ಚೆನ್ನಾಗಿದೆ. ಸ್ಟೋರಿ ತುಂಬ ಐಡಿಯಲ್ ಆಗಿದೆ ಇವತ್ತಿನ ಜನರೇಷನ್, ಇವತ್ತಿನ ಸೊಸೈಟಿನಲ್ಲಿ. ಆ್ಯಂಡ್ ಆ್ಯಕ್ಟಿಂಗ್ ಇಬ್ಬರದ್ದು, ಶಿವಕುಮಾರ್ ಅವ್ರದ್ದು, ಸಹನಾ ಅವ್ರದ್ದು ತುಂಬ ನ್ಯಾಚುರಲ್ ಆಗಿ ಬಂದಿದೆ. ಸರ್ವಸಾಮಾನ್ಯ ಮಾಡುವಂಥ ಆ್ಯಕ್ಟಿಂಗು ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ ma'am, thank you ma'am. Movie movie ನೋಡಿ ಏನ್ ತಿಳ್ಕೊಂಡ್ರಿ ಸರ್ ನೀವು?
ಮ್ಯಾಮ್, ಸ ಮೂವಿ ಮಾತ್ರ ಸಖತ್ತಾಗಿದೆ. ಒಟ್ಟಿನಲ್ಲಿ ಮೂವಿ ಮಾತ್ರ ಕ್ಲೈಮ್ಯಾಕ್ಸ್ ಅಂತೂ ಒಂದು ಒಳ್ಳೆ ಸಂದೇಶ ಕೊಟ್ಟಿದ್ದಾರೆ ಮ್ಯಾಮ್. ಯಾವುದೇ ಒಬ್ಬ ಸಿ ಎಮ್ಮು ಮಗಳನ್ನ ರೇಪ್ ಮಾಡಿಸ್ತಾನೆ, ಮಗಳು ಬೇರೆಯವ್ರು ರೇಪ್ ಮಾಡಿದರೆ ಬೇರೆಯವ್ರ ಮೇಲೆ ಹಾಕ್ತಾರೆ. ಇದನ್ನ ನಿಲ್ಲಿಸ್ಬೇಕು ಮ್ಯಾಮ್. ಇಡೀ ದೇಶದಲ್ಲಿ ಇದೇ ಥರ ಆಗ್ತಿದೆ. ಯಾವುದೇ ಒಬ್ಬ ರಾಜಕಾರಣಿ ಥರ ಯಾವುದೇ ರಾಜಕಾರಣಿ ಥರ ಈ ಥರ ಮಾಡ್ಕೂಡ್ದು ಮ್ಯಾಮ್. ಯಾಕಂದರೆ ಸಾಮಾನ್ಯ ಜನರು ಏನು ಮಾಡಬೇಕು ಮ್ಯಾಮ್? ಎಲ್ಲ ಇವ್ರ ಮೇಲೆ ಹಾಕ್ಬಿಟ್ರೆ ಏನಾಗೋದು ಹೇಳಿ? ಒಳ್ಳೆ ಸಂದೇಶ ಕೊಟ್ಟಿದ್ದಾರೆ ಮೇಡಮ್, ಡೈರೆಕ್ಟ್ರ್ ಚೆನ್ನಾಗಿ ಕೊಟ್ಟಿದ್ದಾರೆ.
ಇವಾಗೆಲ್ಲ ಜಾಸ್ತಿ ಆ, ಹೆಣ್ಮಕ್ಳ ಮೇಲೆಲ್ಲ ರೇಪ್ಗಳು ತುಂಬಾ ಆಗ್ತಾ ಇದೆ ಸರ್. ಈ ಮೂವಿಯಿಂದ ಏನಾದ್ರೂ ಮೆಸೇಜ್ ಹೋಗುತ್ತಾ?
ಮ್ಯಾಮ್, ಈ ಮೂವಿ ಒಳ್ಳೆ ಏನೋ ಎಲ್ಲ ಜನರಿಗೂ ಒಂದು ಒಳ್ಳೆ ಸಂದೇಶ ಕೊಡುತ್ತೆ ಮ್ಯಾಮ್. ಯಾಕೆ ಅಂದರೆ ರೇಪ್ ಆದ್ರೂ ಇವಾಗ ಶಿವ ಅನ್- ಶಿವ ಅವರು ಇದ್ದಾರೆ ಮ್ಯಾಮ್ ಒಬ್ಬರು ಹಿಂದ್ಗಡೆ, ಅವರು ಅನ್ಯಾಯ ಆದವಾಗ ಯಾವ ಥರ ಅವ್ರೇನೋ ಲಾಯರ್ ಆಗಿರೋದಕ್ಕಾದರೆ ಏನೋ ಆಯಿತು ಮ್ಯಾಮ್, ಕೇವ್ ಕೇಸ್ ಗೆದ್ದರು. ಆದರೆ ಬೇರೆಯವ್ರು ಸಾಮಾನ್ಯ ಜನರು ಏನು ಮಾಡಬೇಕು ಮ್ಯಾಮ್? ಇದನ್ನು ನಿಲ್ಲಿಸ್ಬೇಕು ಮ್ಯಾಮ್, ನಿಲ್ಲಿಸ್ಬೇಕು ಮ್ಯಾಮ್, ರೇಪ್ ಆಗೋದು ನಿಲ್ಲಿಸ್ಬೇಕು. Thank you ma'am.
Ma'am, movie ನೋಡಿದ್ರೆ ಅಲ್ವಾ, ನಿಮ್ಮ ಸಿಸ್ಟರ್ ಅಂತ ಗೊತ್ತಾಯ್ತು.
ಹಾ, ಹೌದು, ತುಂಬ ಚೆನ್ನಾಗಿ ಮಾಡಿದಾಳೆ ಮೂವಿ. ಖುಷಿ ಆಗುತ್ತೆ ನನ್ನ ತಂಗಿ ಮಾಡಿದಾಳೆ ಅಂತ. So all the I wish her all the success.
ಏನ್ ಮೆಸೇಜ್ ಇದೆ ಮ್ಯಾಮ್ ಈ ಮೂವಿಯಲ್ಲಿ?
ಆ ಮೂವಿಯಲ್ಲಿ ಒಂದು ಒಳ್ಳೆ ಮೆಸೇಜ್ ಇದೆ, slow and steady wins the race ಅನ್ನೋಂಗೆ. So ಚೆನ್ನಾಗಿ ಮಾಡಿದ್ದಾರೆ ಎಲ್ಲರೂ. ಯಾ, thank you.
Movie ಹೇಗಿತ್ತು ಮ್ಯಾಮ್?
ಮ್ಯಾಮ್, ಮೂವಿ ಬಗ್ಗೆ ಹೇಳಂಗೆ ಇಲ್ಲ, ಸಕ್ಕತ್ತಾಗಿತ್ತು. ಯಾಕೆಂದರೆ ಇಲ್ಲಿ ನಾನೊಬ್ಬ ಪ್ರೇಕ್ಷಕಿಯಾಗಿ ನೋಡಲಿಲ್ಲ, ಒಬ್ಬ ತಾಯಿಯಾಗಿ ನೋಡಿದೆ. ಅದು ತುಂಬ ಖುಷಿ ಆಯಿತು. ಯಾಕೆಂದರೆ ಈ ಫಿಲಮಲ್ಲಿ ನನ್ನ ಮಗನೂ ಆ್ಯಕ್ಟ್ ಮಾಡಿದ್ದಾನೆ, ಅವ್ನು ಬಂದು ಜೂನಿಯರ್ ಶಿವ ಆಗಿ ಆ್ಯಕ್ಟ್ ಮಾಡಿದ್ದಾನೆ. ಸೊ ಹಾಗಾಗಿ ನನಗೆ ತುಂಬ ಖುಷಿ ಆಯಿತು. ಯಾಕೆಂದರೆ ಅಲ್ಲಿ ನಾನೊಬ್ಬ ಪ್ರೇಕ್ಷಕಿಯಾಗಿ ನೋಡೋಕ್ಕಿಂತ ಹೆಚ್ಚಾಗಿ ತಾಯಿಯಾಗಿ ನೋಡಿದೆ ಅಂತ ಹೇಳಿದೆ. ಯಾಕೆಂದರೆ ಅಲ್ಲಿ ನನ್ನ ಮಗ ಇದ್ದಿದ್ದರಿಂದ ನನ್ನ ನನ್ನ ಮಗನೇ ಆ ಹಕ್ಕಿಗಾಗಿ ಹೋರಾಡ್ತಾ ಇದ್ದಾನೇನೋ, ತನ್ನ ಹಕ್ಕಿಗಾಗಿ ತಾನು ಹೋರಾಡೋದನ್ನ ಹೆಂಗಿರುತ್ತೆ ಅನ್ನೋದು ಒಂದೊಂದು ಡೈಲಾಗು ಬರ್ದಿರೋರಿಗೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಮ್ಯಾಮ್. ತುಂಬ ಚೆನ್ನಾಗಿತ್ತು. ಬಸವರಾಜ್ ಸರ್ ಹೀಗೆ ಬರಲಿ, ನಮ್ಮಂಥ ಚಿಕ್ಕ ಚಿಕ್ಕ ಕಲಾವಿದರಿಗೆಲ್ಲ ಅವಕಾಶ ಕೊಡಲಿ, ತುಂಬ ದೊಡ್ಡ ಸಕ್ಸಸ್ ಕಾಣಲಿ ಅನ್ನೋದೇ ನಮ್ಮ ಆಸೆ. ತುಂಬ thanks ma'am, ಸಕ್ಕತ್ತಾಗಿತ್ತು ಫಿಲಮು.
ಮ್ಯಾಮ್, ಮೂವಿ ಹೇಗಿತ್ತು? ನಿಮ್ಗೆ ಹೆಂಗ್ ಅನ್ನಿಸ್ತು? ಏನ್ ಮೆಸೇಜ್ ಇದೆ?
ತುಂಬ ಚೆನ್ನಾಗಿದೆ, ಮೆಸೇಜ್ ಚೆನ್ನಾಗಿದೆ ಆ್ಯಂಡ್ ಎಲ್ಲರೂ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಎಲ್ಲರದ್ದು ಡೆಬ್ಯೂ ಮೂವಿ ಆದರೂ ತುಂಬ ಚೆನ್ನಾಗಿದೆ ಆ್ಯಕ್ಟಿಂಗ್ ಎಲ್ಲ. ಸ್ಟೋರಿ ಪೇಸ್ ತುಂಬ ಚೆನ್ನಾಗಿದೆ, ತುಂಬ ಸ್ಲೋ ಆಗಿ ನಮಗೆ ಸಿಂಕಿನ್ ಆಗೋಕ್ಕೆ ಸ್ವಲ್ಪ ಟೈಮ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ.
ಯಾವ ತರ ಇತ್ತು? ನಿಮ್ಗೆ ಹೆಂಗ್ ಅನ್ನಿಸ್ತು? ಏನ್ ಮೆಸೇಜ್?
ಮೂವಿ ಬಹಳ ಚೆನ್ನಾಗಿದೆ ಮೇಡಮ್. ಇದರ ಮೆಸೇಜ್ ಹೆಂಗೆ ಅಂದರೆ ಸತ್ಯಕ್ಕೆ ಸಾವಿಲ್ಲ ಅಂತೇಳಿ. ಹಾಗಾಗಿ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ಎಲ್ಲೂ ಬೋರ್ ಆಗದೇನೆ, ಎಂಥ ಪ್ರಭಾವಶಾಲಿಗಳಾದ್ರೂ ನ್ಯಾಯದ ಮುಂದೆ ಎಲ್ಲರೂ ಒಂದೇ ಅಂತೇಳಿ ಇದು ಈ ಚಿತ್ರ ನಿರೂಪಣೆ ಮಾಡಿದೆ. ಪ್ರತಿಯೊಬ್ಬರು ಹೊಸ ಕಲಾವಿದರು ಭಾಳ ಶ್ರದ್ಧೆ ವಹಿಸಿ ಅಭಿನಯಿಸಿದ್ದಾರೆ. ಅವರಿಗೆಲ್ಲ ತುಂಬು ಹೃದಯದ ಸ್ವಾಗತ.
ಕೊಟ್ಟ ನಿರ್ದೇಶಕರಾದ ನನ್ನ ಪ್ರೀತಿಯ ಸಹೋದರರಾದ ಗೌತಮ್ ಬಸವರಾಜು ಅವರಿಗೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಎಲ್ಲದಕ್ಕೂ ಮುಖ್ಯ ಕಾರಣ ಅಂದರೆ ನನ್ನ ತಾಯಿ ಆಶೀರ್ವಾದ. ಇವತ್ತು ನಾನು ಏನೇ ಪರ್ಫಾರ್ಮೆನ್ಸ್ ಮಾಡಿದ್ರು ಅದಕ್ಕೆ ಮುಖ್ಯವಾಗಿ ನನ್ನ ತಾಯಿ ಆಶೀರ್ವಾದನೇ. ನಿನ್ನ ಕೈಲಿ ಆಗುತ್ತೆ ಮಾಡು ಅಂತ ಹೇಳಿ ಧೈರ್ಯ ತುಂಬಿದ್ರು, ಮಾಡಿದ್ದೀನಿ. ನಿಮ್ಗೆಲ್ಲರಿಗೂ ಇಷ್ಟ ಆಗಿರೋದ ತಿಳ್ಕೊಂಡ್ರೆ ತುಂಬ ಸಂತೋಷ. ಹೇಗಿದೆ, ಹೇಗೆ ಮಾಡಿದ್ದೀನಿ, ಪರ್ಫಾರ್ಮೆನ್ಸ್ ಚೆನ್ನಾಗಿ ಮಾಡಿದ್ದೀನಾ? ತುಂಬ ಖುಷಿ ಆಯಿತು ಸರ್. ಎಲ್ಲರೂ ನನ್ನ ಸನ್ನಿವೇಶ ಬರಬೇಕಾದ್ರೆ ಜೈ ಪುರೋಹಿತ್ರೆ ಅಂತ ಹೇಳಿದ್ರು, ತುಂಬ ಖುಷಿ ಆಯಿತು ನನಗೆ, ತುಂಬ ಖುಷಿ ಆಯಿತು ಸರ್. ಫಿಲಮ್ ತುಂಬ ಚೆನ್ನಾಗಿದೆ, ಕ್ಲೈಮ್ಯಾಕ್ಸ್ ಸೂಪರು ಸರ್, ತುಂಬ ಚೆನ್ನಾಗಿತ್ತು ಕ್ಲೈಮ್ಯಾಕ್ಸ್. Thank you. ಅಂದರೆ ಶೂಟಿಂಗ್ ನಡಿಬೇಕಾದ್ರೆ ಅಂದ್ಕೊಂಡಿದ್ದೆ, ಅಂದರೆ ಇದೊಂದು ವಿಭಿನ್ನವಾಗಿದೆ, ಈ ಸ್ಕ್ರೀನ್ ಪ್ಲೇ ಅಲ್ಲ, ಒಂಥರ ಡಿಫ್ರೆಂಟ್ ಆಗಿದೆ ನಮ್ಮ ಕನ್ನಡ ಚಿತ್ರರಂಗದಲ್ಲಿ.
ಫಿಲಮು ಹಾಂ ವಾಕ್ಯ ಅಚ್ಚ ಚೆನ್ನಾಗಿ ಚೆಂದ ಮಾತಾಡಿದ್ದಾರೆ, ಸೂಪರ್.
ಚೆನ್ನಾಗಿದೆ ನೋಡ್ಬೋದಮ್ಮ, ಚೆನ್ನಾಗಿದೆ, ಸಸ್ಪೆನ್ಸ್ ಆಗಿದೆ.
ಇದೆ. ನಿಮ್ಮ ಮೀಡಿಯಾದಿಂದ ನಾವು ನಮ್ಮ ಅಭಿಪ್ರಾಯಗಳು ತಿಳಿಸಿದ್ದೀವಿ. ಸೂಪರ್ ಆಗಿದೆ. ಆ ಒಂದು ರವಿಚಂದ್ರನ್ ಮಾಡಿದರು ಯುದ್ಧಕಾಂಡದಲ್ಲಿ ಲಾಯರು, ಆದರೆ ಇದು yatha Baba ಅದೇ ಸೇಮ್ ಇದೆ. ಒಳ್ಳೆ ಡೈಲಾಗ್ ಇದೆ, ಒಳ್ಳೆ ಸಸ್ಪೆನ್ಸ್ ಥ್ರಿಲ್ಲರ್ ಮೂವಿ ಅಂತ ಹೇಳ್ಬೋದು. ಸೂಪರ್ ಆಗಿದೆ
ಮೂವಿ, ಚೆನ್ನಾಗಿದೆ. ಲೇಡೀಸ್ಗೆ ರೆಸ್ಪೆಕ್ಟ್ ಕೊಡಬೇಕು ಮತ್ತು ಎಲ್ಲರಿಗೂ ನ್ಯಾಯ ದೊರಕಿಸ್ಬೇಕಂತ ಅಷ್ಟೇ.
ಚೆನ್ನಾಗಿದೆ ಮೇಡಮ್.
ನಿಮ್ಗೆ ಏನ್ ಅನ್ನಿಸ್ತು ಸರ್? ಅಂದ್ರೆ ಇವಾಗ ಈ ಇದ್ರಲ್ಲಿ ಏನಪ್ಪಾ ಅಂದ್ರೆ ಅತ್ಯಾಚಾರಗಳೆಲ್ಲ ಜಾಸ್ತಿ ಆಗ್ತಿದೆ, ಈ ಮೂವಿ ನೋಡಿ ನಿಮ್ಗೆ ಹೆಂಗ್ ಅನ್ನಿಸ್ತು ಸರ್?
ಇನ್ನು ನಮ್ಮ ದೇಶದಲ್ಲಿ ಕಾನೂನು ನ್ಯಾಯ ಉಳಿದಿದೆ ಅನ್ನೋದಕ್ಕೆ ಇದು ಈ ಸಿನಿಮಾ ಒಂದು ಒಳ್ಳೆ ಉದಾಹರಣೆ ಮೇಡಮ್. ಎಲ್ಲರೂ ತಪ್ಪದೆ ಸಿನಿಮಾನ ಬಂದು ಸಿನಿಮಾ ಮಂದಿರದಲ್ಲಿ ನೋಡಬೇಕು. ಇನ್ನು ನಮ್ಮ ದೇಶದ ಕಾನೂನು ಇನ್ನೂ ಭದ್ರವಾಗಿದೆ ಅನ್ನೋದಕ್ಕೆ ಒಳ್ಳೆ ನಿದರ್ಶನ ಕೊಟ್ಟಿದ್ದಾರೆ ನಿರ್ದೇಶಕರು.
ಸಿನಿಮಾದಲ್ಲಿ ಕಾನೂನು ವ್ಯವಸ್ಥೆ ಹೇಗಿದೆ, ತುಂಬ ಚೆನ್ನಾಗಿದೆ. ಅದನ್ನು ಕಾನೂನು ನ್ಯಾಯ ದೊರಕೇ ದೊರಕುತ್ತೆ ಅನ್ನೋದು ತೋರಿಸಿದ್ದಾರೆ. ತುಂಬ ಚೆನ್ನಾಗಿದೆ, ಚೆನ್ನಾಗಿದೆ.
Thank you movie.
Super ಆಯ್ತು ಫಿಲ್ಮ್.
ನಿಮ್ಗೆ ಹೆಂಗ್ ಅನ್ನಿಸ್ತು ಅಂದ್ರೆ ಇವಾಗೆಲ್ಲ ಜಾಸ್ತಿ ರೇಪು ಅದೆಲ್ಲ ಆಗ್ತಾ ಇದೆ ಅಲ್ವಾ, ಇದು ನೋಡಿ ನಿಮ್ಗೆ ಹೆಂಗ್ ಅನ್ನಿಸ್ತು?
ಈ ಥರ ತಿರ್ಗಾ ಮಾಡಬಾರ್ದಂತ.
ಮೂವಿ ಬಗ್ಗೆ ನೀವೇನ್ ತಿಳ್ಕೊಂಡ್ರಿ?
ಇಲ್ಲ, ಮೂವಿ ಸೂಪರ್ ಆಯ್ತು, ಇಷ್ಟ ಆಯ್ತು.
ಮೂವಿ ಸೂಪರ್ ಆಗಿದೆ, ಇಷ್ಟ ಆಯ್ತು.
ಮಸ್ತಾಗೈತೆ. ಸ್ಟಾರ್ಟಿಂಗ್ ಸ್ವಲ್ಪ ಬೋರ್ ಆಯಿತು, ಬಟ್ ಲಾಸ್ಟ್ ಸಖತ್ ಇಂಪಾರ್ಟೆಂಟ್ ಸರ್. ಲಾಯರ್ ಅಂತೂ ಅವರು ಮಸ್ತಾಗಿ ಮಾಡಿದ್ದಾರೆ ಸರ್, ಏನು ಹೇಳಿ ವರ್ಡ್ಸಿಲ್ಲ.